ಓಂ ಶಾಂತಿ. ಇವತ್ತಿನ ಪಾಠ ತ್ರಿಮೂರ್ತಿ ಪಾಠದಲ್ಲಿ ನಾವು ಶಿವ್ ಬಾಬಾ ಬ್ರಹ್ಮ ಬಾಬನ್ ಮೂಲಕ ಸತ್ಯುಗದ ಸ್ಥಾಪನೆ ಮಾಡ್ತಾ ಇದ್ದಾರೆ. ಇನ್ನು ಶಿವ್ ಬಾಬಾ ಕಲಿಯುಗವನ್ನ ಶಂಕರ್ ಮೂಲಕ ವಿನಾಶ ಮಾಡುತ್ತಾರೆ. ಅಂದ್ರೆ ಶಂಕರ ವಿನಾಶ ಮಾಡ್ತಾರೇನು? ಶಂಕರ ಅಂದ್ರೆ ಯಾರು ಮೇಲಿಲ್ಲ, ಶಂಕರ್ ಅಂದ್ರೆ ಕೇವಲ ತಪಸ್ಸಿನ ಪ್ರತೀಕ. ಯಾವಾಗ ನಾವು ಆತ್ಮ ತಪಸ್ಸೆ ಮಾಡುತ್ತೇವೆ ಆವಾಗ ನಾವು ಆತ್ಮನೇ ನಮ್ಮ ಹಳೆಯ ಸ್ವಭಾವ ಸಂಸ್ಕಾರಗಳನ್ನ ನಾವು ಭಸ್ಮ ಮಾಡ್ಕೊಳ್ತೇವೆ. ಹಾಗೆ ನಾನ್ ಮಾಡ್ಕೊಂಡೆ, ಇನ್ನೊಬ್ರು ಮಾಡ್ಕೊಂಡ್ರು, ಇನ್ನೊಬ್ರು ಮಾಡ್ಕೊಂಡ್ರು ಅಂದೇ ಹಂಗ ಒಬ್ರು ಒಬ್ರು ನೋಡ್ತಾ ನೋಡ್ತಾ ಇವತ್ ಇಡೀ ಜಗತ್ತಿನ ವಿನಾಶ, ನಮ್ಮ ಸ್ವಭಾವ ಸಂಸ್ಕಾರದ ವಿನಾಶ ಆಟೋಮೆಟಿಕ್ಲಿ ಆಗುತ್ತದೆ. ಅದಕ್ಕೆ ಹೇಳಿದ್ರು ಶಂಕರನ ಮೂರನೇ ಕಣ್ ತೆಗೆದ ವಿನಾಶ ಆಗುತ್ತದೆ ಅಂತ ಹೇಳ್ತಾರೆ. ಈಗ ಬರೀ ಕಲಿಯುಗದ ವಿನಾಶ ಯಾರ ಪ್ರಕಾರ ಯಾರಿಂದ ಆಗುತ್ತದೆ? ಸತ್ಯುಗದ ಸ್ಥಾಪನೆ ಅಂತೂ ಬ್ರಹ್ಮ ಬಾಬಾ ಮೂಲಕ ನಾವೆಲ್ಲ ಬ್ರಹ್ಮ ಕುಮಾರ್ ಕುಮಾರಿಗಳ ಮೂಲಕ ನಡೀತಾ ಇದೆ. ಇನ್ ಕಲಿಯುಗ ವಿನಾಶ ಹೇಗಾಗುತ್ತದೆ ಅನ್ನೋದು ನೋಡೋಣ. ಈಗ ಶಂಕರ್ ನೋಡ್ತಿದ್ದೀರಿ, ಶಂಕರ್ ಹಾಗೆ ಯಾರು ಇಲ್ಲೇ ಇಲ್ಲ. ಶಂಕರ ಒಂದು ತಪಸ್ಸಿನ ಪ್ರತೀಕವಾಗಿದೆ. ತಾವೇನ್ ನೋಡ್ತಾ ಇದ್ದೀರಲ್ಲ, ಅವರಿಗೆ ಬಟ್ಟೆನೇ ತೋರ್ಸಿಲ್ಲ. ಹೀಗೆ ಅವರು ದೇವಿ ದೇವತೆಗಳ ಅವ್ರಿಗೆ ಬಟ್ಟೆ ಇಲ್ಲದೆ ಇರ್ತೈತೇನ್ರಿ, ನಮಗ ಇಷ್ಟದವ್ರಿಗೆ. ಅರ್ಥೇನು, ಶಂಕರ ಅಂದ್ರೆ ಯಾವ ವ್ಯಕ್ತಿ ತಪಸ್ ಮಾಡ್ತಿರ್ತಾನೋ, ಜ್ಞಾನದ ಮನನ ಚಿಂತನೆ ಮಾಡುತ್ತಿರ್ತಾನೋ ಆ ವ್ಯಕ್ತಿ ಸ್ವರೂಪ ಇಲ್ಲಿ ನೋಡ್ಲಾಗ ಇಲ್ಲಿ ತೋರ್ಸಲಾಗುತ್ತದೆ. ಅವರಿಗೆ ಬಟ್ಟೆ ಯಾಕೆ ತೋರ್ಸಿಲ್ಲ ಅಂದ್ರೆ ಯಾವ ವ್ಯಕ್ತಿ ತಪಸ್ಸ ಮಾಡ್ತಿರ್ತಾನೆ, ಯಾವ ವ್ಯಕ್ತಿ ಜ್ಞಾನದ ಚಿಂತನೆ ನಡೀತಿರ್ತೈತಿ, ಅವರಿಗೆ ದೇಹದ ಸ್ಮೃತಿ ಇಲ್ಲಂತ ತೋರ್ಸ್ಲಿಕ್ಕೆ ಅವರಿಗೆ ಬಟ್ಟೆಯನ್ನ ತೋರ್ಸಿಲ್ಲ. ನಂತರ ಅವರಿಗೆ ಜಟಾದೊಳಗ ಜ್ಞಾನ ಗಂಗ ಗಂಗಾ ಹರಿದ್ ಬಂದ್ಲು ಅಂತ ಹೇಳ್ತಾರೆ. ಹಂಗ ಯಾರಿಗೂ ಜಟಾದಲ್ಲಿ ನೀರ್ ನಿಂದ್ರಲಿಕ್ಕೆ ಸಾಧ್ಯ ಇಲ್ಲ. ಜಟಾದಲ್ಲಿ ನೀರ್ ಅಂದ್ರೆ ಜ್ಞಾನ ಗಂಗೆ ಹರಿದ್ ಬಂದ್ಲು, ನೀರಿನ ಗಂಗೆ ಅಲ್ಲ, ಜ್ಞಾನ ಗಂಗೆ. ಯಾವ ವ್ಯಕ್ತಿ ತಪಸ್ವಿ ಇರ್ತಾನೋ ಅವ್ನ ತಲೆಯೋ ಕೇವಲ ಜ್ಞಾನ, ಜ್ಞಾನದ ರಮಣಿಕ ಮಾತುಗಳು, ಜ್ಞಾನದ ಮುರಳಿ ಚಿಂತನೆ ಮಾತುಗಳು ಅವ ತಿರುಗ್ತಿರ್ತಾವ. ನಂತರ ಏನ್ ತೋರ್ಸಿದ್ರು, ಮೂರನೇ ಕಣ್ ತಗೋ ತೋರ್ಸಿದ್ರು. ಮೂರನೇ ಕಣ್ ತೆಗೀತು, ವಿನಾಶ ಆಯ್ತು ಅಂತ ತೋರಿಸ್ತಾರೆ. ಮೂರನೇ ಕಣ್ ಯಾರು? ಯಾರಿಗೂ ಹಾಗೆ ಮೂರನೇ ಕಣ್ ಇರೋದಿಲ್ಲ. ಮೂರನೇ ಕಣ್ಣು ಅಂದ್ರೆ ಅರ್ಥ ಅರಿವಿನ ಕಣ್ಣು, ಜ್ಞಾನದ ಕಣ್ಣು. ಇಲ್ಲಿ ತಾವೇನ್ ಕೇಳ್ತಾ ಇದ್ದೀರಿ, ಇದು ಜ್ಞಾನ, ಇದು ಅರಿವು. ಈ ಕಣ್ಣು ಓಪನ್ ಆಗೋದ್ರಿಂದ ನಾವ್ ಅಂತ ಹೇಳ್ತೇವೆ ನೋಡ್ರಿ, ಒಮ್ಮೆ ಈಗ ತಿಳಿತ್ ನೋಡ್ ನನ್ಗ, ಮೊದ್ಲೇ ಯಾಕೆ ತಿಳಿದಿದ್ರೆ ನಾ ಹಿಂಗ್ ಮಾಡ್ತಿರ್ಲಿಲ್ಲ ಅಂತೀವಲ್ರಿ. ಅಂದ್ರೆ ಹಳೇದನ್ನೆಲ್ಲ ಬಿಟ್ನಲ್ರಿ. ಅಂದ್ರೆ ಈಗ ತಿಳಿತಂದ್ರ ನಾ ಮೊದಲು ಏನ್ ತಪ್ಪು ಮಾಡ್ತೀನಿ ಅದ್ ಮಾಡೋದ್ ಬಿಟ್ನೆ ಅಂದ್ರೆ ಭಸ್ಮ ಐತ್ರಲ್ರಿ, ಹಳೆಯ ಸ್ವಭಾವ ಸಂಸ್ಕಾರ ಭಸ್ಮ ಐತೆ. ಅದೇ ರೀತಿ ಅರಿವಿನ ಕಣ್ಣ, ಜ್ಞಾನದ ಕಣ್ಣ, ಜ್ಞಾನ ಸಿಕ್ಕಿದಾಗ ನಮಗೇನ್ ತಿಳುವಳಿಕೆ ಬರುತ್ತದೆ, ಅವಾಗ ನಮ್ಮ ಹಳೆಯ ಸ್ವಭಾವ ಸಂಸ್ಕಾರನ ಬಿಡಲು ಸರಳ ಆಕೈತಿ. ನಮ್ಮ ಹಳೆಯ ಸ್ವಭಾವ ಸಂಸ್ಕಾರ ಆಟೋಮೆಟಿಕ್ಲಿ ನಮ್ಮಿಂದ ಭಸ್ಮ ಆಗುತ್ತವೆ ಅಂತ ತೋರ್ಸ್ಲಿಕ್ಕೆ ಮೂರನೇ ಕಣ್ಣ.
ಮತ್ತೇನ್ ತೋರಿಸ್ತಾರೆ? ಕೊರಳಲ್ಲಿ ಹಾವು. ಆಗ ಕೊರಳಲ್ಲಿ ಹಾವಂತೂ ನಿಂದ್ರುದಿಲ್ರಿ. ಅರ್ಥ ಏನು? ಯಾರು ವಿಕಾರಗಳನ್ನ ಹಾವನ್ನ ತಮ್ಮ ಕೊರಳಿನಲ್ಲಿ ಇಟ್ಕೊಂಡ್ಬಿಟ್ಟಿದಾರೋ, ಹತೋಟಿಯೊಳಗೆ ಇಟ್ಕೊಂಡಾರೋ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಎಂಬ ಹಾವುಗಳನ್ನ ಯಾರು ಕೊರಳಲ್ಲಿ ಇಟ್ಕೊಂಡಾರೋ, ತಮ್ಮ ಹತೋಟಿಯೊಳಗೆ ಇಟ್ಕೊಂಡಾರೋ ಅಂತ ತೋರಿಸುವ ಪ್ರತೀಕವಾಗಿದೆ. ಇನ್ನು ಕೈಯಲ್ಲಿ ಮೂರು ತ್ರಿಶೂಲ, ತ್ರಿಶೂಲ್ ಮೂರ್ ಲೈನ್, ಮೂರ್ ಲೈನ್ ತ್ರಿಶೂಲದ ಪ್ರತೀಕ ಏನಂದ್ರೆ ಈ ಕಲಿಯುಗದ ವಿನಾಶ ಮೂರ್ ಪ್ರಕಾರದಿಂದ. ಕಲಿಯುಗದ ವಿನಾಶ ಮೂರ್ ಪ್ರಕಾರದಿಂದ. ಶಂಕರ, ನಾ ಆತ್ಮ ಶಂಕರಾಗಿ ನನ್ನ ಸ್ವಭಾವ ಸಂಸ್ಕಾರಗಳನ್ನ ಭಸ್ಮ ಮಾಡ್ತೀನಿ, ಹಂಗ ಮತ್ತೊಬ್ರು ಮತ್ತೊಬ್ರು ಮಾಡ್ಕೊತ ಹೋಗ್ತಾರ. ಅದರ ವಾತಾವರಣ ಕೂಡ ಈ ಜಗತ್ತಿನ ಕಲಿಯುಗ ವಿನಾಶ ಮೂರ್ ಪ್ರಕಾರಲಿ ಆಗುತ್ತದೆ. ಒಂದು ಸ್ವಭಾವ ಸಂಸ್ಕಾರದ ವಿನಾಶ, ಒಂದು ಸ್ಥೂಲವಾದಂತಹ ವಿನಾಶ ಮೂರು ಪ್ರಕಾರದಿಂದ ನಡೀತದೆ. ಒಂದು ಅಟೋಮ್ ಬಾಂಬ್, ಎರಡನೇ ಲೈನ್ ರೀ, ಮೂರ್ ಮೂರ್ ತ್ರಿಶೂಲ ಮೂರ್ ಲೈನ್ ಅದಲ್ರಿ, ಎರಡನೇ ಲೈನ್ ರೀ ಪ್ರಕೃತಿ ವಿಕೋಪ, ಮೂರನೇದು ಗ್ರಹ ಯುದ್ಧ. ಈ ಮೂರದಿಂದ ಕಲಿಯುಗದ ಏನಾಕೈತ್ರಿ? ವಿನಾಶ ಆಕೈತಿ. ಸೊ ಇದೇ ಶಂಕರ. ಶಂಕರ ಅಂದ್ರೆ ಅರ್ಥ ಏನಂದ್ರೆ ಈ ಕಲಿಯುಗದ ವಿನಾಶ ಮೂರ್ ಪ್ರಕಾರದಿಂದ ಆಗುತ್ತದೆ. ಹೊಸ ಜಗತ್ತಿನ ಸ್ಥಾಪನೆ ಬ್ರಹ್ಮನ ಮೂಲಕ, ಹಳೆ ಜಗತ್ತಿನ ವಿನಾಶ ಶಂಕರ ಮೂಲಕ. ಇನ್ನು ಹೊಸ ಜಗತ್ತಿನ ಹೋದ ಮೇಲೆ ಪಾಲನೆ ಯಾರು ಮಾಡುತ್ತಾರೆ ಅಂದ್ರೆ ವಿಷ್ಣುವಿನ ಮೂಲಕ. ವಿಷ್ಣುಗೆ ನಾಲ್ಕು ಕೈ ತೋರಿಸ್ತಾರೆ. ಹಾಗೆ ನಾಲ್ಕು ಕೈ ಯಾರಿಗೂ ವಿಷ್ಣು ಅರ್ಥಾತ್ ಸತ್ಯುಗದಲ್ಲಿ ಇರೋದೇ ಇಲ್ಲ. ಇವರು ಸತ್ಯುಗದಲ್ಲಿ ಇವರ ನಮ್ಮ ಪಾಲನೆ ಮಾಡ್ತಾರೆ. ಆ ನಮ್ ಸತ್ಯುರಾಜ್ ಇನ್ನೇನ್ ಬರೋದಿದೆ, ಸುವರ್ಣ ಯುಗ ಬರೋದಿದೆ, ಲಕ್ಷ್ಮೀನಾರಾಯಣ ಎಲ್ಲಾ ಪ್ರಜೆಗಳನ್ನ ಎಲ್ಲರೂ ಬಹಳ ಖುಷಿ ಖುಷಿಯಿಂದ ನಕ್ಕೋತ ಹುರುಪದಿಂದ ಇವ್ರು ನಮ್ನ ಪಾಲನೆ ಮಾಡ್ತಿರ್ತಾರೋ. ಅವ್ರಿಗೆ ನಾಲ್ಕು ಕೈ ತೋರ್ಸಿದ್ ನಾಲ್ಕು ಕೈ ಯಾರಿಗೂ ಇರೋದಿಲ್ರಿ ಅಲ್ಲಿ. ನಾಲ್ಕು ಕೈ ಅಂದ್ರೆ ಎರಡು ಕೈ ಲಕ್ಷ್ಮೀದು, ಎರಡು ಕೈ ನಾರಾಯಣದು. ಕಾಲ್ ಎರಡಷ್ಟೇ ತೋರ್ಸಿದ, ನಾಲ್ಕು ತೋರ್ಸ್ಬೇಕಾಗಿತ್ತು, ಇಲ್ಲ ಎರಡಕ್ಕೆ ತೋರ್ಸಿದ್ರೆ ಇನ್ನು ಬರುವಂತ ಸತ್ಯುಗದಲ್ಲಿ ಹೆಣ್ಣು ಗಂಡು ಎಂಬ ವ್ಯತ್ಯಾಸ ಇರೋದಿಲ್ಲ. ಹೇಗೆ ಅಣ್ಣಂದಿರು ಹಾಗೆ ಅಕ್ಕಂದಿರು ಸರಿ ಸಮಾನ ಇರುತ್ತಾರೆ ಅಂತ ಹೇಳಿ ಎರಡು ಕಾಲನ್ನ ತೋರ್ಸಿರ್ತಾರೆ. ಇಲ್ಲಿ ಹೆಂಗೈತ್ರಿ, ಆ ಹೆಣ್ಣಂದ್ರ ಕಡಿಮೆ, ಹೆಣ್ಣಂದ್ರ ಓದಬಾರ್ದು, ಹೆಣ್ಣಂದ್ರ ಅಡಿಗೆ ಮನೆಯಾಗಿರ್ಬೇಕು, ಹೆಣ್ಣಂದ್ರ ಏನ್ರಿ ಮುಂದ್ ಹೋಗ್ಬಾರ್ದು, ಹೆಣ್ಣಂದ್ರ ಆ ಕೀಳಂತ ನೋಡ್ತಾರೆ. ಆದ್ರೆ ಇನ್ನು ಬರುವಂತ ಸತ್ಯುಗದಲ್ಲಿ ಯಾರಿಗೂ ಹೆಣ್ಣಿಗೆ ಕೀಳಂತ ನೋಡೋದಿಲ್ಲ, ಕಡಿಮೆ ಅಂತ ನೋಡೋದಿಲ್ಲ. ಯಾಕಂದ್ರೆ ಹೆಣ್ಣು ಆತ್ಮ ನೋಡ್ತಾರೆ ಪ್ರತಿಯೊಬ್ರು. ಇನ್ನು ಬರುವಂತ ಸತ್ಯುಗದಲ್ಲಿ ಪ್ರತಿಯೊಬ್ರು ಪ್ರತಿಯೊಬ್ಬರನ್ನು ಆತ್ಮದ ದೃಷ್ಟಿಕೋನ ನೋಡ್ತಾರೆ. ನಾನು ಆತ್ಮ, ನೀನು ಆತ್ಮ. ಈ ಹೆಣ್ಣು ಗಂಡ ಎಂಬ ಮ್ಯಾಗಿನ ದೇಹದ ವಸ್ತ್ರದಷ್ಟೇ ರೀ ವ್ಯತ್ಯಾಸ.
ಆದ್ರೆ ನಾ ಪ್ರತಿಯೊಬ್ರು ಯಾರದೇವ್ರಿ? ಆತ್ಮ. ಅಲ್ಲಿ ಇಲ್ಲಿ ಬರುವಂತ ಸತ್ಯುಗದಲ್ಲಿ ಪ್ರತಿಯೊಬ್ರು ಆತ್ಮ ಆತ್ಮದಿಂದ ನೋಡ್ತಿರ್ತಾರೆ. ಮತ್ತೆ ನೋಡ್ರಿ, ಕೈಯಲ್ಲಿ ಆಯುಧಗಳನ್ನ ತೋರ್ಸಿದ್ದಾರೆ. ಹಂಗ ಯಾರೇ ಸತ್ಯುಗದಲ್ಲಿ ಇನ್ನು ಬರುವಂತ ಸತ್ಯುಗದಲ್ಲಿ ಇವ್ರು ಯಾರಿಗೆ ಕೈಯಲ್ಲಿ ಆಯುಧಗಳನ್ನ ಹಿಡ್ಕೊಂಡು ಅಡ್ಡಾಡ್ತಾರೇನ್ರಿ? ಇಲ್ಲ. ಅರ್ಥ ಏನಂದ್ರೆ, ಈ ರೀತಿ ನಾವು ವಿಷ್ಣು ಆಗ್ಬೇಕಂದ್ರೆ ಈಗ ನಮ್ಮಲ್ಲೂ ಕೂಡ ಇವು ಮೂರು ಕಾರ್ಯ ನಡೆದವ್ರಿ. ನಾವು ಕೂಡ ಹೊಸ ಸಂಸ್ಕಾರ ಸ್ಥಾಪನೆ ಮಾಡ್ಕೊಳ್ತಾ ಇದೀವಿ, ಹಳೆಯ ಸಂಸ್ಕಾರನ ವಿನಾಶ ಮಾಡ್ಕೊಳ್ತಾ ಇದೀವಿ, ಹೊಸ ಸಂಸ್ಕಾರ ಏನ ನಾವು ಸ್ಥಾಪನೆ ಮಾಡಿದ್ವಿ ಅದಕ್ಕೆ ಪಾಲನೆ ಮಾಡ್ತಾ ಇದೀವಿ. ಈಗ ನಾನೇ ಇದು ನನ್ನ ಸ್ವಭಾವ ಸಂಸ್ಕಾರನ ಪಾಲನೆ ಮಾಡಕತ್ರ ಅಂದ್ರೆ ನಾನೇ ಏನಾಗ್ತೇನೆ? ವಿಷ್ಣು. ಈ ವಿಷ್ಣು ಆಗ್ಬೇಕಂದ್ರೆ ಆಯುಧಗಳನ್ನ ಬಳಸಲಾಗ್ತೈತಿ. ಇವು ಯಾವ ಆಯುಧಗಳಂದ್ರೆ ಜ್ಞಾನದ ಆಯುಧಗಳು. ಈ ಒಂದೊಂದು ಆಯುಧದಲ್ಲಿ ಜ್ಞಾನ ಅಡಗಿದಿರಿ. ಒಂದೇದು ಬರೀ ಆಯುಧ ಜ್ಞಾನ, ಅರ್ಥಾತ್ ಸ್ವದರ್ಶನ ಚಕ್ರ. ಪರಮಾತ್ಮ ಹೇಳ್ತಾರೆ, ಜ್ಞಾನದ ಚಕ್ರವನ್ನ ತಿರುಗಿಸು, ನಿನ್ನನ್ನ ನೀನು ನೋಡಿಕೊಳ್ಳುವಂತ ಚಕ್ರ ತಿರುಗಿಸು. ಆದ್ರೆ ನಮ್ ತಲ್ಯಾಗ ಏನಿರ್ತೈತೆ, ಜ್ಞಾನ ಚಕ್ರ ಬಿಟ್ರೆ ಅವ್ರ ಏನ್ ಮಾಡತ್ತಾರು, ಇವ್ರ ಏನ್ ಮಾಡತ್ತಾರು, ಬರೀ ಪರಚಿಂತನೆ ಚಕ್ರ ಇರುತ್ತೆ. ಕನ್ನಡಿ ಹಿಂಗ ನೋಡೋದು ಬದಲಾಗಿ ಹಿಂಗ್ ನೋಡ್ತೈತೆ. ಅವ್ರ ಏನ್ ಮಾಡತ್ತಾರ, ಇವ್ರ ಏನ್ ಮಾಡತ್ತಾರ, ಅವ್ರ ಏನ್ ಮಾಡತ್ತಾರ ಅದನ್ನ ನೋಡ್ತೈತೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ಜ್ಞಾನದ ಚಕ್ರ ತಿರುಗ್ತಂದ್ರ ವ್ಯರ್ಥ ಪರಚಿಂತನೆ ಚಕ್ರ ತಾನ ಬಂದಾಗ್ತೈತಿ. ನೆಕ್ಸ್ಟ್ ಬರ್ತೈತಿ ಮತ್ ಆಕ್ಚುಲಿ ಈ ಚಕ್ರ ತಿರುಗಿಸ್ಬೇಕ್ರೆ ತಾನ ವ್ಯರ್ಥ ಚಕ್ರ ಎಲ್ಲ ಹೋಗ್ಬಿಡ್ತೈತಿ. ಅದ ಟಿವ್ಯಾಗ ಏನ್ ತೋರ್ಸಿದ್ರು, ಆ ಈ ಚಕ್ರ ಬಿಟ್ಟ ವಿಷ್ಣು ರುಂಡವನ್ನ ಕತ್ತರಿಸಿದ. ಹಂಗ ಯಾರು ಬೇರೆ ರುಂಡವನ್ನ ಕತ್ತರಿಸೋದಿಲ್ಲ. ನಮ್ಮ ಹಳೆಯ ಸ್ವಭಾವ ಸಂಸ್ಕಾರ ಜ್ಞಾನದ ಚಕ್ರ ತಿರುಗಿಸೋದ್ರಿಂದ ನಮ್ಮ ಹಳೆಯ ಸ್ವಭಾವ ಸಂಸ್ಕಾರ ಚಕ್ರ ಏನಾಕೈತಿ, ಖತಮ್ ಆಗ್ತೈತಿ. ನೆಕ್ಸ್ಟ್ ಬಂತು ಯೋಗದ ಪ್ರತೀಕ. ಎಷ್ಟು ನಾವು ಬಾಬಾ ನೆನಪ್ ಮಾಡ್ತೀವಿ, ಗದಾ. ಗದಾ ಅಂದ್ರೆ ಏನ್ರಿ, ಪೂರ ಹೊಡೆದ್ ಬಿಡ್ತೈತಿ, ಭಸ್ಮ ಮಾಡ್ತೈತಿ. ಗದಾ ಅಂದ್ರೆ ಯೋಗ. ಎಷ್ಟು ನಾ ಬಾಬಾ ನೆನಪ್ ಮಾಡ್ತೀನಿ, ನನ್ನ ಹಳೆಯ ಸ್ವಭಾವ ಸಂಸ್ಕಾರ ಭಸ್ಮ ಆಗ್ತಾವ ನೋಡ್ರಿ. ನಾ ಆತ್ಮ ಪಾಲನೆ ಮಾಡ್ಬೇಕಂದ್ರೆ ಒಂದು ಜ್ಞಾನ ಚಕ್ರ ತಿರುಗಿಸ್ಬೇಕ್ರಿ. ಒಂದು ಪ್ರತಿ ಕ್ಷಣನೂ ಬಾಬಾ ನೆನಪ್ ಮಾಡಿ ನನ್ನ ಹಳೆಯ ಸ್ವಭಾವ ಸಂಸ್ಕಾರನ ಭಸ್ಮ ಮಾಡ್ಕೋಬೇಕ್ರಿ. ಮತ್ತು ಮೂರನೇದು ಮೂರನೇದು ಏನಂದ್ರೆ ಕಮಲ್ ಹೂವಿನ ಸಮಾನ ನಮ್ದು ಜೀವನ ಆಗ್ಬೇಕು. ಹೇಗೆ ಕಮಲ್ ಹೂ ಮೇಲೆ ದೇವಿ ದೇವತೆಗಳು ಕೂಡ್ಸಿರೋದನ್ನ ತೋರ್ಸ್ತಾರೋ ಹಂಗ ಯಾರೇ ದೇವಿ ದೇವತೆಗಳು ಕಮಲ್ ಹೂ ಮೇಲೆ ಕುಂಡ್ರಲಿಕ್ಕೆ ಸಾಧ್ಯತೆನೋ? ಅರ್ಥ ಏನು? ಕಮಲ್ ಹೂ ಮೇಲೆ ಕೂತಿರುವುದ್ ಅರ್ಥ ಏನಂದ್ರೆ ಕಮಲ್ ಹೂ ಕೆಸರ್ನಾಗೆ ಇರ್ತದೆ, ಅಂದ್ರೆ ಕೆಸರ್ ಜೊತೆ ಅಂಟ್ಕೊಂಗಿಲ್ಲ. ಅದೇ ರೀತಿಯಾಗಿ ನಾ ಆತ್ಮ ಕಮಲ್ ಹೂವಿನ ಸಮಾನ ಈ ಭೂಮಿ ಮೇಲೆ ಇರ್ಬೇಕು. ಕೆಸರಂದ್ರೆ ಏನ್ರಿ? ಜಗತ್ತು. ಕೆಸರಂದ್ರೆ ಏನ್ರಿ? ಸಂಸಾರ. ಕೆಸರಂದ್ರೆ ಏನ್ರಿ? ಕೆಟ್ಟ ಕೆಟ್ಟ ಅಭ್ಯಾಸಗಳು. ಇದ್ರ ಮಧ್ಯದಲ್ಲಿ ಇದ್ಕೊಂಡು ನಾನ್ ಆತ್ಮ ಈ ಕೆಸರಿನ ಜೊತೆ ಅಂಟ್ಕೊಳ್ಳಬಾರದು.
ಅದಕ್ಕೆ ಈ ರೀತಿ ನಮ್ಮ ಜೀವನ ಧಾರಣ ಆಗ್ಬೇಕು. ನಾಲ್ಕನೇದು ಬಂತು ಸೇವಾ. ಸೇವಾ ನೋಡಿ ಶಂಖ ತೋರ್ಸಿದ್ದಾರೆ. ಶಂಖನಾದ ಊತಂದ್ರೆ ಎಲ್ಲರಿಗೂ ಕೇಳಿಸ್ತೈತೆ. ಅದೇ ರೀತಿಯಾಗಿ ಯಾವಾಗ ನಾನು ಕೇವಲ ಜ್ಞಾನ ಚಕ್ರವನ್ನ ಮಾತ್ರ ತಿರುಗಿಸ್ತಿರ್ತೇನೆ, ಭಾಳ ಯೋಗ ಮಾಡ್ತಿರ್ತೇನೆ, ಯಾರ್ ಯಾರ ಪ್ರಭಾವನೆಗೂ ನಾ ಬರಲ್ಲ, ಅವಾಗ ನಿಮ್ಮ ಒಂದೊಂದು ಮಾತು ಬೇರೆಯವರಿಗೆ ಮನಸ್ಸು ನಾಟುವಂತೆ ಆಗುತ್ತದೆ. ಬೇರೆಯವರು ಕೂಡ ಅದನ್ನು ಕಾಪಿ ಮಾಡ್ಬೇಕಂತ ಅನಿಸುತ್ತದೆ. ಸೊ ಸೇವ್ ಆಗುತ್ತದೆ. ಸೊ ನಾಲ್ಕು ನಾಲ್ಕು ಸಬ್ಜೆಕ್ಟ್ ಅದಾವ್ರಿ ವಿಷ್ಣು ಆಗ್ಬೇಕಂದ್ರೆ. ಒಂದು ನಮ್ಮನ್ನ ನಾವು ನೋಡ್ಕೊಳ್ಬೇಕು, ಜ್ಞಾನದ ಚಕ್ರ, ಯೋಗ ಮಾಡ್ಬೇಕು. ಮೂರನೇದು ಕಮಲ್ ಹೂವಿನ ಸಮಾನ ಆಗ್ಬೇಕು. ನಾಲ್ಕನೇದು ಸೇವಾ ನಮ್ಮಿಂದ ಆಗ್ಬೇಕು. ಇವ್ ನಾಲ್ಕು ನಾವ್ ಮಾಡಿದ್ರೆ ಅಂದ್ರೆ ನಾವೇ ಏನಾಗ್ತೀವಿ, ವಿಷ್ಣು ಆಗ್ತೈತಿ. ಸೊ ಶಿವ್ ಬಾಬಾ ಮೂರ್ ಕರ್ತವ್ಯ ಮಾಡ್ಲಿಕ್ಕೆ ಬಂದಿದ್ದಾರೆ. ಸ್ಥಾಪನೆ, ವಿನಾಶ, ಪಾಲನೆ. ಮೂರ್ ಕೆಲಸ ಮಾಡ್ತಾರೆ. ಸತ್ಯುಗದ ನಿರ್ಮಾಣ, ಕಲಿಯುಗದ ವಿನಾಶ, ಸತ್ಯುಗದ ಪಾಲನೆ. ಓಂ ಶಾಂತಿ. Thank you so much. ಬಾಬಾನಿಗೂ ತಮ್ಗೂ ರೀ.